ಗೆಳೆಯರೆ, ಇಡೀ ಭಾರತ ದೇಶದಲ್ಲಿ ಇಲ್ಲಿ ತಯಾರಾಗುವಂತಹ ಒಂದು ಪ್ರಸಾದ ಬಹುಶಃ ಎಲ್ಲೂ ಕೂಡ ತಯಾರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಿನ್ನೆ ಮೊನ್ನೆಯಿಂದ ಶುರುವಾದ ಪ್ರಸಾದ ಅಲ್ಲ, ರಾಮಾಯಣ ಕಾಲದಿಂದಲೂ ಇಲ್ಲಿ ಪ್ರಸಾದ ತಯಾರಿಕೆ ನಡೆಯುತ್ತಾ ಬರ್ತಾ ಇದೆ. ಈ ಹನುಮಂತ ದೇವರ ದೇವಸ್ಥಾನದಲ್ಲಿ ಒಂದು ಪ್ರಸಾದವನ್ನು ತಯಾರು ಮಾಡ್ತಾರೆ. ಅದು ಎಷ್ಟು ಪ್ರಮಾಣದಲ್ಲಿ? ಪ್ರತಿದಿನ ಬರೋಬ್ಬರಿ ಹತ್ತು ಟನ್ನಷ್ಟು ಪ್ರಸಾದ ತಯಾರಿಸ್ತಾರೆ. ಒಂದು ಕೆಜಿ ಅಲ್ಲ, ಎರಡು ಕೆಜಿ ಅಲ್ಲ, ನೂರು ಕೆಜಿ ಅಲ್ಲ, ಐನೂರು ಕೆಜಿ ಅಲ್ಲ, ಬರೋಬ್ಬರಿ ದಿನಕ್ಕೆ ಹತ್ತು ಟನ್ ಪ್ರಸಾದ. ಒಂದು ಟನ್ನಿಗೆ ಒಂದು ಸಾವಿರ ಕೆಜಿ, ಹತ್ತು ಟನ್ನಿಗೆ ಹತ್ತು ಸಾವಿರ ಕೆಜಿ. ಪ್ರತಿದಿನ ಈ ಹನುಮಂತ ದೇವರ ದೇವಸ್ಥಾನದಲ್ಲಿ ತಯಾರಾಗುತ್ತೆ ಬರೋಬ್ಬರಿ ಹತ್ತು ಸಾವಿರ ಕೆಜಿಯಷ್ಟು ಲಡ್ಡು. ಇದು ಕೇವಲ ಪ್ರಸಾದ ಅಲ್ಲ, ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಹನುಮಂತ ದೇವರು ತಮ್ಮ ಕೈಯಾರೆ ಮಾಡುವ ಒಂದು ಖಾದ್ಯ. ಗೆಳೆಯರೇ, ನೀವು ನಂಬ್ತಿರೋ ಬಿಡ್ತಿರೋ, ಈ ಪ್ರಸಾದವನ್ನು ತಿನ್ನೋದಕ್ಕೆ ಎಷ್ಟೋ ಸಾವಿರ ಕಿಲೋಮೀಟರ್ ದೂರದ ಊರುಗಳಿಂದ ಭಕ್ತಾದಿಗಳು ಬರ್ತಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಸಿಗುವ ಲಡ್ಡು ಪ್ರಸಾದ ಅಷ್ಟೊಂದು ಪವಿತ್ರವಾಗಿದೆ. ಈ ದೇವಸ್ಥಾನದ ಹೆಸರು ಮಹಾವೀರ್ ಹನುಮಾನ್ ಮಂದಿರ್. ಪಾಟ್ನಾ ನಗರದಲ್ಲಿ ಇರುವ ಅತ್ಯಂತ ಸುಪ್ರಸಿದ್ಧ ಲಡ್ಡು ಮಂದಿರ ಅಂತಾನೆ ಇದನ್ನು ಕರೆಯಲಾಗುತ್ತೆ. ಗೆಳೆಯರೆ, ಈ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಗೊತ್ತಿರಲಿ, ಈ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದವನ್ನು ಖರೀದಿ ಮಾಡಬೇಕು ಅಂತಂದ್ರೆ ದುಡ್ಡು ಕೊಡೋ ಹಾಗಿಲ್ಲ. ಯಾರು ಎಷ್ಟು ಬೇಕಾದರೂ ಲಡ್ಡುವನ್ನು ತಗೊಂಡು ಹೋಗಬಹುದು. ಸಂಪೂರ್ಣವಾಗಿ ಲಡ್ಡು ಪ್ರಸಾದ ಉಚಿತ. ಲಡ್ಡುವನ್ನು ಉಚಿತವಾಗಿ ಭಕ್ತರಿಗೆ ಕೊಡೋದನ್ನ ಹನುಮಂತ ದೇವರ ಆಜ್ಞೆ ಅಂತ ಪರಿಗಣಿಸಲಾಗುತ್ತೆ. ಭಕ್ತಾದಿಗಳು ಚೀಲಗಟ್ಟಲೆ ಲಡ್ಡುವನ್ನು ತುಂಬಿಸ್ಕೊಂಡು ಮನೆಗೆ ತಗೊಂಡು ಹೋಗ್ತಾರೆ. ಪಾಟ್ನಾ ನಗರ ಮತ್ತು ಸುತ್ತಮುತ್ತ ಯಾವುದೇ ಶುಭ ಕಾರ್ಯ ಇದ್ರೂ ಕೂಡ ಅಲ್ಲಿಗೆ ಪ್ರಸಾದ ಅಂದರೆ ಲಡ್ಡು ದೇವಸ್ಥಾನದಿಂದಲೇ ಹೋಗುತ್ತೆ. ಶುಭ ಕಾರ್ಯಗಳಿಗೆ ಸಾವಿರ ಜನ ಇರ್ಲಿ, ಐದು ಸಾವಿರ ಜನ ಇರ್ಲಿ, ಐವತ್ತು ಸಾವಿರ ಜನ ಇರ್ಲಿ, ಎಲ್ಲರಿಗೂ ಲಡ್ಡು ಪೂರೈಕೆ ಆಗುತ್ತೆ. ಹನುಮಾನ್ ಮಹಾವೀರ್ ಮಂದಿರದ ಒಳಗಡೆನೆ ಲಡ್ಡು ಫ್ಯಾಕ್ಟರಿ ಕೂಡ ಇದೆ. ಪ್ರತಿದಿನ ಹತ್ತು ಸಾವಿರ ಕೆಜಿ ಲಡ್ಡುನ ದೇವಸ್ಥಾನದ ಒಳಗಡೆ ಇರುವ ಲಡ್ಡು ಕಾರ್ಖಾನೆಯಲ್ಲಿ ಹೇಗೆ ಮಾಡ್ತಾರೆ, ಬನ್ನಿ ಒಳಗಡೆ ಹೋಗಿ ನೋಡೋಣ. ಗೆಳೆಯರೆ, ಈ ಕಾರ್ಖಾನೆಯ ಹೆಸರು ನೈವೇದ್ಯಂ ಲಡ್ಡು ಫ್ಯಾಕ್ಟರಿ. ಪ್ರತಿದಿನ ಈ ನೈವೇದ್ಯಂ ಫ್ಯಾಕ್ಟರಿಲಿ ಟನ್ ಲೆಕ್ಕದಲ್ಲಿ ಕಡಲೆ ಹಿಟ್ಟು ಬರುತ್ತೆ, ಶುದ್ಧ ತುಪ್ಪ ಬರುತ್ತೆ, ಸಕ್ಕರೆ ಬರುತ್ತೆ, ಏಲಕ್ಕಿ ಬರುತ್ತೆ, ಗೋಡಂಬಿ ಬರುತ್ತೆ, ರಾಶಿ ರಾಶಿ ದ್ರಾಕ್ಷಿ ಬರುತ್ತೆ. ಈ ನೈವೇದ್ಯಂ ಫ್ಯಾಕ್ಟರಿಯ ಗೋಡೌನ್ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರೋದು ಖಂಡಿತ ಸತ್ಯ. ಮಹಾವೀರ ಪ್ರಸಾದವನ್ನು ನಾವು ತಿನ್ನಬೇಕು ಅಂತ ಆಸೆ ಆಗತ್ತೆ. ಈ ನೈವೇದ್ಯಂ ಫ್ಯಾಕ್ಟರಿಯಲ್ಲಿ ಮೊದಲು ಅಡಿಗೆ ಭಟ್ಟರು ಕಡಲೆ ಹಿಟ್ಟನ್ನು ಜರಡಿ ಯಂತ್ರಕ್ಕೆ ಹಾಕ್ತಾರೆ. ಕಡಲೆ ಹಿಟ್ಟು ಸ್ವಲ್ಪ ಒರಟು ಕೂಡ ಇರಬಾರದು, ಅದರಲ್ಲಿ ಕಸ ಕಡ್ಡಿ ಏನೇ ಇದ್ರೂ ಕೂಡ ಲಡ್ಡು ಸರಿಯಾಗಿ ಬರೋದಿಲ್ಲ. ಕಡಲೆ ಹಿಟ್ಟು ಫುಲ್ ಪ್ಯೂರ್ ಮತ್ತು ಸ್ಮೂತ್ ಆಗಿ ಜರಡಿ ಮಷೀನ್ ಇಂದ ಹೊರಗಡೆ ಬರುತ್ತೆ. ಗೆಳೆಯರೆ, ಈ ಒಂದು ಮಷೀನ್ ಒಂದೇ ಸಲಕ್ಕೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೆಜಿಯಷ್ಟು ಕಡಲೆ ಹಿಟ್ಟನ್ನು ಫಿಲ್ಟರ್ ಮಾಡಿ ಸ್ಮೂತ್ ಮಾಡುತ್ತೆ. ಒಂದು ಸಲ ಹಿಟ್ಟು ಸ್ಮೂತ್ ಆದ ಮೇಲೆ ಆಟೋಮೆಟಿಕ್ ಮಿಕ್ಸಿಂಗ್ ಮಷೀನ್ ಒಳಗಡೆ ಹಿಟ್ಟು, ನೀರು, ಸ್ವಲ್ಪ ಪ್ರಮಾಣದ ಎಣ್ಣೆ ಸೇರಿಸಿ ಬ್ಯಾಟರ್ ಮಾಡ್ತಾರೆ. ಲಡ್ಡು ತಯಾರಿಕೆಗೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ತುಂಬಾ ಮುಖ್ಯವಾಗಿರುತ್ತೆ. ಕನ್ಸಿಸ್ಟೆನ್ಸಿ ಸರಿ ಇಲ್ಲ ಅಂತಂದ್ರೆ ಲಡ್ಡು ಒಡೆಯುತ್ತೆ, ಲಡ್ಡು ಕಟ್ಟೋದಕ್ಕೂ ಬರೋದಿಲ್ಲ. ಹಾಗಾಗಿ ಈ ಆಟೋಮೆಟಿಕ್ ಮಷಿನ್ ಅನ್ನು ಆಟೋ ಕಂಟ್ರೋಲಿಗೆ ಸೆಟ್ ಮಾಡಿರ್ತಾರೆ. ಲಡ್ಡುಗೆ ಬೇಕಾಗಿರುವ ಒಂದು ಕನ್ಸಿಸ್ಟೆನ್ಸಿ ಬಂದ ಕೂಡಲೇ ಮಷಿನ್ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಬೂಂದಿ ಫ್ರೈಯಿಂಗ್ ಮಷಿನ್. ಈ ಬೂಂದಿ ಫ್ರೈಯಿಂಗ್ ಮಷಿನ್ ಒಳಗಡೆ ಹಿಟ್ಟನ್ನು ಹಾಕ್ತಾರೆ. ರೌಂಡ್ ಹೋಲ್ಸ್ ಇರುವ ವೈಬ್ರೇಟಿಂಗ್ ಪ್ಲೇಟ್ಸ್ ಮೂಲಕ ಬೂಂದಿ ಎಣ್ಣೆ ಒಳಗೆ ಬೀಳುತ್ತೆ, ಫ್ರೈ ಆಗುತ್ತೆ. ಎಣ್ಣೆಯ ಒಂದು ಬಿಸಿ ಅರವತ್ತರಿಂದ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಒಳಗಡೆನೆ ಇರುತ್ತೆ, ಅದಕ್ಕಿಂತ ಮೇಲೆ ಹೋಗೋದಿಲ್ಲ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ ಸುಧೀಂದ್ರ ಎಕ್ಸ್ಪ್ಲೋರರ್ ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ನಿಮ್ಮಲ್ಲಿ ನನ್ನದೊಂದು ಹೃದಯಪೂರ್ವಕ ವಿನಂತಿ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಅತಿ ಹೆಚ್ಚು ಶೇರ್ ಮಾಡಿ. ಈ ದೇವಸ್ಥಾನದ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಲಿ. ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ ಬಿಸಿ ಏನಾದರೂ ಹೋದರೆ ಹಿಟ್ಟು ಸುಟ್ಟು ಕಪ್ಪಾಗುತ್ತೆ. ಅರವತ್ತು ಡಿಗ್ರಿ ಸೆಲ್ಸಿಯಸ್ಗಿನ್ನ ಕಮ್ಮಿ ಏನಾದರೂ ಎಣ್ಣೆ ಬಿಸಿ ಇದ್ರೆ ತಿನ್ನಲು ಸರಿಯಾಗಿ ರುಚಿ ಬರೋದಿಲ್ಲ, ವಾಸನೆ ಹಾಗೆ ಇರುತ್ತೆ, ಹಿಟ್ಟು ಹಿಟ್ಟು ಬಾಯಿಗೆ ಬರುತ್ತೆ. ಈ ನೈವೇದ್ಯಂ ಫ್ಯಾಕ್ಟರಿಯಲ್ಲಿ ಒಂದು ಗಂಟೆಗೆ ಮುನ್ನೂರರಿಂದ ಐನೂರು ಕೆಜಿ ಬೂಂದಿ ತಯಾರಾಗುತ್ತೆ. ಒಂದು ಸಲ ಬೂಂದಿ ರೆಡಿ ಆದ ಮೇಲೆ ಎಣ್ಣೆನ ಏನ್ ಮಾಡ್ತಾರೆ ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ಎಣ್ಣೆನ ಬಿಸಾಕೋದಿಲ್ಲ, ವೇಸ್ಟ್ ಕೂಡ ಮಾಡೋದಿಲ್ಲ. ಈ ಕರ್ದಿರುವ ಎಣ್ಣೆಯನ್ನು ಆಯಿಲ್ ಫಿಲ್ಟರಿಂಗ್ ಮಷೀನ್ ಒಳಗಡೆ ಹಾಕ್ತಾರೆ. ಈ ಮಷಿನ್ಗಳು ಎಣ್ಣೆಯನ್ನು ಚೆನ್ನಾಗಿ ಫಿಲ್ಟರ್ ಮಾಡಿ ಕ್ಲೀನ್ ಮಾಡಿ ಹೊಸ ಎಣ್ಣೆಯನ್ನು ಹೊರಗಡೆ ತಗೊಂಡು ಬರುತ್ತೆ. ಎರಡರಿಂದ ಮೂರು ಸಲ ಎಣ್ಣೆಯನ್ನು ಮರುಬಳಕೆ ಮಾಡ್ತಾರೆ. ನಂತರ ಡ್ರೈನಿಂಗ್ ಟ್ಯಾಂಕ್ಸ್ಗೆ ಎಣ್ಣೆಯನ್ನು ಸುರಿತಾರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಸಿರಪ್ ಮೇಕಿಂಗ್ ಪ್ರೊಸೆಸ್. ಸಕ್ಕರೆ, ನೀರು, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಒಟ್ಟಿಗೆ ಹಾಕಿ ಕುದಿಸ್ತಾರೆ. ಸಿರಪ್ ರೆಡಿ ಆಗುತ್ತೆ. ಈ ಸಕ್ಕರೆ ಸಿರಪ್ಗೆ ಬೂಂದಿಯನ್ನು ಸುರಿತಾರೆ. ಹತ್ತರಿಂದ ಹದಿನೈದು ನಿಮಿಷ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಆಗಿರುವ ಬೂಂದಿನ ಆಟೋಮೆಟಿಕ್ ಲಡ್ಡು ಫಾರ್ಮಿಂಗ್ ಮಷಿನ್ ಒಳಗಡೆ ಹಾಕಿ ಬಿಡ್ತಾರೆ. ಈ ಮಷಿನ್ಗಳು ಬೂಂದಿ ಮಿಕ್ಸ್ಚರ್ ಅನ್ನು ಲಡ್ಡು ಶೇಪಿಗೆ ಮಾಡಿ ಹೊರಗಡೆ ತರುತ್ತೆ. ಗೆಳೆಯರೆ, ಈ ಮಷಿನ್ ಒಂದು ಗಂಟೆಗೆ ಸುಮಾರು ಐನೂರರಿಂದ ಆರ್ನೂರು ಕೆಜಿ ಲಡ್ಡುವನ್ನು ತಯಾರಿಸುತ್ತೆ. ಈಗ ಲಡ್ಡು ತಯಾರಾಗಿದೆ. ತಯಾರಾಗಿರುವ ಲಡ್ಡು ಪ್ರಸಾದ ಕೊಠಡಿಗೆ ತಗೊಂಡು ಹೋಗ್ತಾರೆ. ಪ್ರಸಾದ ಕೊಠಡಿಯಿಂದ ನೇರವಾಗಿ ಲಡ್ಡು ಹನುಮಂತ ದೇವರ ನೈವೇದ್ಯಕ್ಕೆ ಹೋಗುತ್ತೆ. ಒಂದು ಸಲ ನೈವೇದ್ಯ ಆದ ಮೇಲೆ ಭಕ್ತಾದಿಗಳಿಗೆ ಲಡ್ಡುವನ್ನು ಹಂಚಲಾಗುತ್ತೆ. ಗೆಳೆಯರೆ, ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನದ ನೈವೇದ್ಯಂ ಫ್ಯಾಕ್ಟರಿಯಲ್ಲಿ ಒಂದೇ ಒಂದು ನಿಮಿಷ ಕೂಡ ಮಷೀನ್ ಆಫ್ ಆಗಲ್ಲ, ಕೆಲಸ ನಿಲ್ಲಲ್ಲ, ಲಡ್ಡು ಬರೋದು ಕೂಡ ನಿಲ್ಲೋದಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಲಡ್ಡು ತಯಾರಿಕೆ ಸತತವಾಗಿ ನಡೆಯುತ್ತಾನೇ ಇರುತ್ತೆ. ಮಧ್ಯರಾತ್ರಿ ಕೂಡ ಇಲ್ಲಿ ಲಡ್ಡು ತಯಾರಿಕೆ ನಡೀತಾನೆ ಇರುತ್ತೆ. ಈ ಹನುಮಂತ ದೇವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಎಷ್ಟು ಬೇಕಾದ್ರೂ ಲಡ್ಡುವನ್ನು ಖರೀದಿ ಮಾಡಬಹುದು. ಇದು ಒಂಥರ ಅನ್ಲಿಮಿಟೆಡ್ ಪ್ರಸಾದದ ದೇವಸ್ಥಾನ.
ಒಬ್ಬೊಬ್ರು ಭಕ್ತರು ಒಂದು ಲಡ್ಡುವನ್ನು ತಗೊಂಡು ಹೋಗ್ತಾರೆ, ಮತ್ತೊಂದಿಷ್ಟು ಭಕ್ತಾದಿಗಳು ಒಂದು ಮೂಟೆ ಲಡ್ಡುನ ತಗೊಂಡು ಹೋಗ್ತಾರೆ. ಈ ದೇವಸ್ಥಾನದ ಪ್ರತಿ ಹೆಜ್ಜೆ ಪ್ರತಿ ನೋಟದಲ್ಲೂ ಲಡ್ಡು ಕಾಣುತ್ತಾನೆ ಇರುತ್ತೆ. ಕೇವಲ ಪ್ರಸಾದದ ರೂಪದಲ್ಲಿ ಲಡ್ಡುವನ್ನು ಕೊಡೋದಿಲ್ಲ, ಪ್ರತಿದಿನ ನೂರಾರು ಕೆಜಿ ಲಡ್ಡು ಅನಾಥಾಶ್ರಮ, ವೃದ್ಧಾಶ್ರಮ, ಸಂಘ ಸಂಸ್ಥೆಗಳಿಗೆ ಹೋಗುತ್ತೆ. ಸ್ವತಃ ಹನುಮಂತ ದೇವರೇ ಭಕ್ತರಿಗೆ ತಯಾರು ಮಾಡುವ ಈ ಲಡ್ಡು ಅಂತ ಯಾಕೆ ಹೇಳ್ತಾರಪ್ಪ ಅಂತಂದ್ರೆ ಇದಕ್ಕೆ ಒಂದು ಪ್ರಮುಖ ಕಾರಣ ಕೂಡ ಇದೆ ಗೆಳೆಯರೆ. ಇದು ರಾಮಾಯಣ ಕಾಲಕ್ಕೆ ಹೋಗುತ್ತೆ. ರಾಮಾಯಣ ಕಾಲದಲ್ಲಿ ಈ ಒಂದು ದೇವಸ್ಥಾನ ಇರುವ ಪ್ರದೇಶದಲ್ಲಿ ಇದ್ದ ಹಳ್ಳಿಯ ಜನಗಳಿಗೆ ಹಾಹಾಕಾರ ಎದುರಾಗಿ ಬಿಡುತ್ತೆ. ತಿನ್ನೋದಕ್ಕೆ ಆಹಾರ ಇಲ್ಲದೆ, ಕುಡಿಯೋದಕ್ಕೆ ನೀರು ಇಲ್ಲದೆ ಹಳ್ಳಿಯ ಜನರು ಸಾವು ಬದುಕಿನ ನಡುವೆ ಹೋರಾಟ ಶುರು ಮಾಡ್ತಾರೆ. ಹನುಮಂತ ದೇವರು ಹಳ್ಳಿಯ ಮೂಲಕ ಹಾದು ಹೋಗುವಾಗ ಈ ಹಳ್ಳಿಯ ಪರಿಸ್ಥಿತಿಯನ್ನು ಗಮನಿಸ್ತಾರೆ. ಹನುಮಂತ ದೇವರು ನೆಲ ಗುದ್ದಿ ನೀರು ಹೊರಗಡೆ ತಗೊಂಡು ಬರ್ತಾರೆ. ಬರಡು ಭೂಮಿಯಾಗಿದ್ದ ಈ ಹಳ್ಳಿಯನ್ನು ಹಸಿರು ಭೂಮಿಯಾಗಿ ಬದಲಾಯಿಸ್ತಾರೆ. ಸ್ವತಃ ಹನುಮಂತ ದೇವರೇ ಹಳ್ಳಿಯ ಜನಗಳಿಗೆ ಅಡಿಗೆ ಮಾಡಿ ಕೈಯಾರೆ ಬಡಿಸ್ತಾರಂತೆ. ಅಂದು ಹನುಮಂತ ದೇವರು ಕೈಯಾರೆ ತಯಾರಿಸಿದ ಒಂದು ಖಾದ್ಯ ಯಾವುದಪ್ಪ ಅಂತಂದ್ರೆ ಅದೇ ಲಡ್ಡು. ಅಷ್ಟೇ ಅಲ್ಲ, ಅವತ್ತು ಹನುಮಂತ ದೇವರು ಕೂಡ ಒಂದು ಲಡ್ಡುವಲ್ಲಿ ಅರ್ಧ ಲಡ್ಡುವನ್ನು ಸೇವಿಸಿ ಇನ್ನರ್ಧ ಲಡ್ಡುವನ್ನು ಅಲ್ಲೇ ಬಿಟ್ಟು ಹೋಗಿರ್ತಾರಂತೆ. ನಂತರ ಹನುಮಂತ ದೇವರ ವಿಗ್ರಹವನ್ನು ನಿರ್ಮಾಣ ಮಾಡಿ ವಿಗ್ರಹದ ಒಳಗಡೆ ಹನುಮಂತ ದೇವರು ಬಿಟ್ಟು ಹೋಗಿರುವ ಅರ್ಧ ಲಡ್ಡುವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಕಥೆ ಇದೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಸುಪ್ರಸಿದ್ಧ ಒಂದು ಸಿಹಿ ಖಾದ್ಯ ಯಾವ್ದಪ್ಪ ಅಂತಂದ್ರೆ ಅದೇ ಹನುಮಂತ ದೇವರ ನೈವೇದ್ಯಂ ಲಡ್ಡು. ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಹನುಮಂತ ದೇವರ ದರ್ಶನ ಮಾಡಿ ಸ್ವಲ್ಪನಾದ್ರೂ ಲಡ್ಡು ಸೇವಿಸಿ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾರೆ. ಇವತ್ತಿನ ತನಕ ದೇವಸ್ಥಾನಕ್ಕೆ ಬಂದು ಲಡ್ಡು ಸೇವಿಸದೆ ಯಾರೊಬ್ಬ ಭಕ್ತರು ಕೂಡ ಹೊರಗಡೆ ಹೋಗಿಲ್ಲ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನದಲ್ಲಿ ಎರಡು ಹನುಮಂತ ದೇವರ ಪ್ರತಿಷ್ಠಾಪನೆ ಆಗಿರುವ ವಿಗ್ರಹಗಳು ಇದೆ. ಒಂದು ವಿಗ್ರಹ ಹನುಮಂತ ದೇವರ ಸಾಧಾರಣವಾಗಿರುವ ಒಂದು ವಿಗ್ರಹ, ಮತ್ತೊಂದು ವಿಗ್ರಹ ಹನುಮಂತ ದೇವರು ಮೆಡಿಟೇಷನ್ ಮಾಡುತ್ತಿರುವ ವಿಗ್ರಹ. ರಾಮಾಯಣ ಮುಗಿದ ಮೇಲೆ ಹನುಮಂತ ದೇವರು ಪ್ರತಿದಿನ ಈ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ಧ್ಯಾನ ಮಾಡಿ ಹೋಗುತ್ತಾ ಇದ್ರು ಅಂತ ನಂಬಿಕೆ ಇದೆ. ಹಾಗಾಗಿ ಸಾವಿರದ ಏಳ್ನೂರ ಮೂವತ್ತನೇ ಇಸ್ವಿಯಲ್ಲಿ ಗುರುಗಳಾದ ರಮಾನಂದಿಯವರು ಮೆಡಿಟೇಷನ್ ಮಾಡುತ್ತಿರುವ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಗೆಳೆಯರೇ, ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಈಗಲೂ ಕೂಡ ಅಟ್ ಪ್ರೆಸೆಂಟ್ ಈ ದೇವಸ್ಥಾನಕ್ಕೆ ಸಾಕಷ್ಟು ಬಾರಿ ಅಶ್ವತ್ಥಾಮ ಅವರು ಬಂದಿದ್ದಾರೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ನಾವು ಅವರನ್ನ ನೋಡಿದ್ದೀವಿ ಅಂತಾನೂ ಹೇಳಿದ್ದಾರೆ. ಕಳೆದ ತಿಂಗಳು ಸುಮಾರು ಹತ್ತರಿಂದ ಹದಿನೈದು ಅಡಿ ಉದ್ದ ಇರುವ ಒಬ್ಬ ವ್ಯಕ್ತಿ ಈ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿಬಿಡ್ತಾರೆ. ನಾವು ಅವರನ್ನು ಫಾಲೋ ಮಾಡಿದ್ವಿ, ಆದ್ರೆ ನಮಗೆ ಅವರು ಕಾಣಲಿಲ್ಲ. ಇದ್ದಕ್ಕಿದ್ದ ಹಾಗೆ ಎಲ್ಲೋ ಮಾಯವಾಗಿ ಬಿಟ್ರು ಅಂತ ದೇವಸ್ಥಾನದ ಸುತ್ತಮುತ್ತ ನೆಲೆಸಿರುವ ನಿವಾಸಿಗಳು ಹೇಳ್ತಾರೆ. ಇದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೂ ಕೂಡ ಆಗಿದೆ, ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲೂ ಕೂಡ ಆಗಿದೆ. ಇವರು ಬೇರೆ ಯಾರು ಅಲ್ಲ, ಇವರೇ ಅಶ್ವತ್ಥಾಮ ಅಂತ ಜನಗಳ ವಾದ.
ಗೆಳೆಯರೆ, ಈಗ ನೀವು ಹೇಳಿ, ಹನುಮಾನ್ ಮಹಾವೀರ ದೇವಸ್ಥಾನದ ಬಗೆಗಿನ ವಿಡಿಯೋ ಹೇಗಿತ್ತು? ನೈವೇದ್ಯಂ ಫ್ಯಾಕ್ಟರಿ ಒಳಗಡೆ ಲಡ್ಡು ತಯಾರಿಕೆ ನೋಡಿ ಲಡ್ಡು ತಿನ್ನಬೇಕು ಅಂತ ಆಸೆ ಹುಟ್ಟುತ್ತಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೇನೆ. ನಿಮ್ಮ ಕಮೆಂಟ್ ಬಂದ ಕೂಡಲೇ ರಿಪ್ಲೈ ಕೂಡ ಮಾಡ್ತೀನಿ. ನನ್ನ official Facebook page Sudhindra explorer ನಾನು ನೀವಿನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.